ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಮೆರಿಕಾದಲ್ಲಿ ಕನ್ನಡತಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ಆ್ಯಕ್ಚುಲಿ ಇವತ್ತು ನಮ್ಮ ಜರ್ನಿ niagarafalls ಕಡೆಗೆ ಹೊರಟಿದ್ದೆ. ನಮ್ಮಮ್ಮ ಅಪ್ಪಾಜಿ ಬಂದಿರೋದ್ರಿಂದ ಅವರಿಗೆ niagarafalls ತೋರಿಸೋಣ ಅಂತ ಹೇಳಿ. ಹೋದ ಸತಿ ಅಮ್ಮ ಬಂದಾಗ ತೋರ್ಸೋಕ್ಕಾಗಿರಲಿಲ್ಲ, niagarafalls ಒಂದು ಬಿಟ್ಟು ತೋರಿಸಿದ್ವಿ ಎಲ್ಲ. ಬಟ್ ಅದಕ್ಕೋಸ್ಕರ ಈ ಸಲ ಅವ್ರದ್ದು ಅದು ಮಿಸ್ ಆಗಬಾರ್ದು ಅಂತ ಫಸ್ಟೇ niagarafalls trip plan ಮಾಡಿದ್ದೀವಿ. ಸೊ ಹಾಗಾಗಿ ನಾವು ಆ ಜರ್ನಿನ ಪ್ರಾರಂಭ ಮಾಡ್ತಿದ್ದೀವಿ. ಸೊ ಇಲ್ಲಿಂದ ಅಂದರೆ ನಾವು ನ್ಯೂ ಜರ್ಸಿಯಿಂದ ಹೊರಟು ಇವಾಗ ಸಿರಾಕಸಲ್ಲಿರೋಂಥ ಡೇಸ್ ಇನ್ ಅಂತ ಒಂದು ಹೋಟೆಲ್ ಇದೆ, ಅಲ್ಲಿಗೆ ಬುಕ್ ಮಾಡಿ. ಅಂದರೆ ಇದು ನ್ಯೂ ಜರ್ಸಿಯಿಂದ ತ್ರೀ ಆ್ಯಂಡ್ ಹಾಫ್ ಜ ಅವರ್ಸ್ ಜರ್ನಿ. ಸೊ ಅಲ್ಲಿಗೆ ಕಂಪ್ಲೀಟ್ ವ ಕಂಪ್ಲೀಟಾಗಿ ಒಂದೇ ಸ್ಟ್ರೆಚ್ಚಲ್ಲಿ ನಾವು ಜರ್ನಿ ಮಾಡೋದು ಬೇಡ ಅಂಥೇಳಿ ಮಿಡಲಲ್ಲಿ ನಾವು ಉಳ್ಕೋತಾ ಇದ್ದೀವಿ. ಸೊ ಹಾಗಾಗಿ ಇವಾಗ ನಾವು ನ್ಯೂ ಜರ್ಸಿನ ಆಲ್ಮೋಸ್ಟ್ ಒಂದು ಮೂರು ಮೂರುವರೆ ಅಷ್ಟೊತ್ತಿಗೆ ಬಿಟ್ವಿ ಅನ್ಸ ಅಂದ್ಕೋತೀನಿ. ಸೊ ಅಲ್ಲಿಂದ ನಾವಿಲ್ಲಿ ಬಂದು ರೀಚ್ ಆಗೋಷ್ಟೊತ್ತಿಗೆ ಏಳುವರೆ ಆಗಿದೆ. ಇವಾಗ ಸ್ವಲ್ಪ ಅಲ್ಲೇ ಮಧ್ಯ ಮಧ್ಯದಲ್ಲಿ ನಾವು ಒಂದು ಸ್ವಲ್ಪ ಕಾರ್ ನಿಲ್ಲಿಸಿ ನಿಲ್ಲಿಸಿ ಬಂದಿದ್ದರಿಂದ ಏಳುವರೆಗೆ ನಾವೀಗ ಸಿರಾಕಸ್ ರೀಚ್ ಆಗಿದ್ದೀವಿ. ಇಲ್ಲಿ ಡೇಸಿನ್ ಅಂತ ಹೋಟೆಲ್ಲು, ಈ ಹೋಟೆಲಲ್ಲಿ ಉಳ್ಕೊಂಡಿದ್ದೀವಿ. ಸೊ ನಮ್ಮ ಈ niagarafallsನ ಜರ್ನಿ ಹೇಗಿರುತ್ತೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗಾದರೆ ತಡ ಮಾಡದೆ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ.
ನಾವು ನ್ಯೂ ಜರ್ಸಿಯಿಂದ ಕಾರಲ್ಲೇ ಹೊರಟಿದ್ರಿಂದ ನೋಡ್ತಾ ಇರ್ಬೋದು ಎಷ್ಟು ಒಂಥರ ಖುಷಿ ಅಂದರೆ ಹೋಲ್ ಜರ್ನಿ ಕಾರಲ್ಲಿ ಅದು ಸುತ್ತ ಎಲ್ಲ ಗ್ರೀನರಿ ಜೊತೆಗೆ ಹೋಗ್ತಾ ಇರೋದಂತೂ ಸಖತ್ ಚೆನ್ನಾಗಿತ್ತು. ಅಂದರೆ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು, ಒಂಥರ ಟಯರ್ಡ್ನೆಸ್ ಅನಿಸ್ಲಿಲ್ಲ. ಅದ್ರಲ್ಲಿ ಮಧ್ಯದಲ್ಲಿ ಮಳೆ ಕೂಡ ಬಂತು. ಆ್ಯಕ್ಚುಲಿ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು ಇಷ್ಟು ಜೋರು ಮಳೆ. ಅಂದರೆ ಇತ್ತು ಸ್ವಲ್ಪ, ಅಂದರೆ ಅಷ್ಟೊಂದು ಜೋರಿರಲಿಲ್ಲ, ಬಟ್ ಓಕೆ ವೀಕೆಂಡ್ ಟ್ರಾವೆಲ್ ಅಂತ ಅನ್ನಿಸ್ತು. ಹಾಗೇನೆ ಸ್ವಲ್ಪ ಹೊತ್ತಿಗೆ ಮಳೆ ನಿಲ್ತು. ಹಾಗೆಯೇ ಮುಂದೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಹಾಗೆಯೇ ನಾವು ಸಿರಾಕಸ್ ಕೂಡ ರೀಚ್ ಆದ್ವಿ.
ಆ್ಯಕ್ಚುಲಿ ಇದು ನೋಡಿ, ಇದೇ ಡೇಸಿನ್ ಹೋಟೆಲ್ಲು. ಹಾಗೆಯೇ ಇದು ಏಳುವರೆ ಅಂತ ಹೇಳಿದೆ ನಾನು, ಆದರೆ ಒಂದು ಸತಿ ತೋರಿಸ್ತೀನಿ ಹೇಗಿದೆ ಬಿಸಿಲು ಅಂತ ಹೇಳಿ. ಸೊ ಏಳುವರೆ ಆಲ್ಮೋಸ್ಟ್ ಈಗ ಏಳು ಮುಕ್ಕಾಲು ಎಂಟು ಗಂಟೆ ಆಗ್ತಾ ಇದೆ. ಆದ್ರೂ ನೋಡಿ ಬಿಸಿಲು ಎಷ್ಟಿದೆ ಅಂತ ಹೇಳಿ. ಆ್ಯಕ್ಚುಲಿ ಇಲ್ಲಿ ಒಂಬತ್ತು ಗಂಟೆ ತನಕ ಹೀಗೆ ಇರುತ್ತೆ. ನಮ್ಮದು ಸಂಜೆ ಆರು ಗಂಟೆ ಆದಾಗ ಹೇಗಿರುತ್ತಲ್ಲ ಆ ಥರ ಬಿಸಿಲು, ಆ ಥರ ಸ್ವಲ್ಪ ಸೂರ್ಯ ಮುಳುಗೋ ಥರ ಒಂಬತ್ತು ಗಂಟೆಗಿರುತ್ತೆ. ಸೊ ಇಷ್ಟು ಬಿಸಿಲು
ಅಂದರೆ ನಮಗೆ ಹೇಗೆ ಫೀಲ್ ಆಗ್ತಿದೆ ಅಂತಂದರೆ
ಮಧ್ಯಾಹ್ನ ಮಧ್ಯಾಹ್ನದ ಬಿಸಿಲು ಥರ ಅನ್ನಿಸ್ತಾ ಇದೆ ನಮಗೆ. ಸೊ ಹಾ ಅದಕ್ಕೋಸ್ಕರ ನಾವು ಒಂಥರ ಏನೋ ಜರ್ನಿನೂ ಒಂಥರ ಏನೋ ಬ ಅನ್ನಿಸ್ತಾ ಇಲ್ಲ, ಆರಾಮಾಗೇ ಬಂದ್ವಿ. ಹಾಗೆಯೇ ಸುತ್ತ ಇದು ನ್ಯೂ ಜರ್ಸಿ ಹರ್ಸ್ ಹಸಿರಿರೋದ್ರಿಂದ ಎಷ್ಟು ಕಾಮಾಗಿ ಬಂದಿದ್ದೀವಿ, ಏನೋ ಒಂಥರ ಆ ಟಯರ್ಡ್ನೆಸ್ ಕಾಣಿಸ್ತಾ ಇಲ್ಲ. ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಒಂದು ಮೂರುವರೆಯಿಂದ ನಾಲ್ಕು ಅವರ್ ನಾನು ಜರ್ನಿ ಮಾಡಿದ್ದೀನಿ, ಬಟ್ ಸ್ಟಿಲ್ ಆ ಎಲ್ಲೂ ಟಯರ್ಡ್ನೆಸ್ ಕಾಣಿಸ್ತಾ ಇಲ್ಲ, ಆ ಥರ ಅನ್ನಿಸ್ತಾ ಇದೆ.
ಹಾಗೇನೆ ಪಕ್ಷಿಗಳ ಚಿಲಿಪಿಲಿನೂ ಕೇಳಿಸ್ತದೆ ಅನ್ಕೊತೀನಿ. ಹಾಂ, ಇಷ್ಟು ನೋಡಿ ಆಲ್ಮೋಸ್ಟ್ ರಾತ್ರಿ ಎಂಟು ಗಂಟೆ ಆಗಿದೆ, ಆದ್ರೂ ಯಾವ ಪಕ್ಷಿಗಳು ಇನ್ನೂ ಮನೆಗೆ ಹೋಗೇ ಇಲ್ಲ ಮಲಗಲಿಕ್ಕೆ. ಅಷ್ಟು ಇನ್ನೂ ಬೆಳಕಿದೆ. ಅವ್ರು ಅವು ಅವು ಕೂಡ ಇನ್ನೂ ಹೋಗೋಕ್ಕೆ ಮನಸ್ಸೇ ಮಾಡ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ವೆದರ್ ಇಲ್ಲಿ.
ಇದು ನಾವು ಉಳ್ಕೊಂಡಿರೋ ಹೋಟೆಲ್ನ ಒಳಗಡೆ ಇದು ಇದು ನಮಗೆ ಕೊಟ್ಟಿರೋಂಥ room three nought four third ಫ್ಲೋರಲ್ಲಿ ಕೊಟ್ಟಿದ್ದಾರೆ. ಸೊ ಎಂಟರ್ ಆದ ತಕ್ಷಣ ಒಳಗಡೆನೆ ಒಂದು ಸಿಂಕ್ ಇದೆ, ಜೊತೆಗೆ ಒಂದು ದೊಡ್ಡ ಮಿರರ್ ಕೂಡ ಇದೆ. ಹಾಗೆಯೇ ನಾವು ಈ ಕಡೆಗೆ ಇನ್ನೊಂದು ಕಡೆಗೆ ತಿರುಗಿದ್ರೆ ಇಲ್ಲೇ ಬಾತ್ರೂಮು. ಬಾತ್ರೂಮ್ ಕೂಡ ತುಂಬಾ ಚಿಕ್ಕದಾಗಿ ಚೊಕ್ಕದಾಗಿ ಚೆನ್ನಾಗಿದೆ. ಎರಡು ಟವೆಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಇನ್ನೊಂದು ಟವೆಲ್ ಇದೆ ಕೆಳಗಡೆ, ಅದು ಕೆಳಗಡೆ ಹಾಕೊಳ್ಳಿಕ್ಕೆ ನೆಲಕ್ಕೆ ಹಾಕೊಳ್ಳಿಕ್ಕೆ ಇದೆ ಟವೆಲ್. ಹಾಗೆಯೇ ಜೊತೆಗೆ ಎರಡು ಶ್ಯಾಂಪು ಕೂಡ ಕೊಟ್ಟಿದ್ದಾರೆ, ಒಂದು ಸೋಪ್ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಶವರು ಶವರ್ ಕರ್ಟನ್ ಎಲ್ಲ ಚೆನ್ನಾಗಿ, ಅಂದರೆ ಇಷ್ಟು ಏರಿಯಾಗೆ ಇಷ್ಟು ಸಾಕು ಅಂದ್ಕೊತೀನಿ. ಸೊ ಚ ಚೆನ್ನಾಗಿತ್ತು. ಸೊ ಅದಾದಮೇಲೆ ಹಿಂಗೆ ಮುಂದೆನೇ ಒಳಗೆ ಬಂದರೆ ನಾವು ಐರನ್ ಬಾ ಇದು ಎರಡು ಇಲ್ಲಿ ಒಂದು ಸಿಂಕ್ ಹತ್ರ ಒಂದೆರಡು ಟವೆಲ್ ಕೂಡ ಇಟ್ಟಿದ್ದಾರೆ. ಹಾಗೆಯೇ ಐರನ್ ಬಾಕ್ಸು, ಐರನ್ ಸ್ಟ್ಯಾಂಡು, ಒಂದು ನಾಲ್ಕು ಹ್ಯಾಂಗರ್ಸ್ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಹಾಗೆ ಒಳಗೆ ಬಂದರೆ ಎರಡು ಡಬಲ್ ಬೆಡ್ಸ್ ಕೂಡ ಇದ್ದಾವೆ. ಅಂದರೆ ನಾವು ಇಬ್ಬರು ಪೇರ್ ಬ ಅಂದರೆ ನಮ್ಮ ಪೇರೆಂಟ್ಸ್ ನಾವು ಇಬ್ಬರು ಹೋಗಿದ್ರಿಂದನೇ ಸ್ವಲ್ಪ ಡಬಲ್ ಬೆಡ್ ಇರೋಂಥ ರೂಮ್ನೇ ಸೆಲೆಕ್ಟ್ ಮಾಡಿದ್ವಿ. ಹಾಗಾಗಿ ಎರಡು ಡಬಲ್ ಬೆಡ್ಸ್ ಇದ್ದಾವೆ. ಹಾಗೆಯೇ ಮೈಕ್ರೋವೇವ್ ಇದೆ, ಹಾಗೆಯೇ ಏನು ಫ್ರಿಜ್ ಕೂಡ ಇದೆ. ಹಾಗೆ ನಾವು ಏನಾದರೂ ತೊಗೊಂಬಂದಿದ್ರೆ ಇಟ್ಕೋಬೋದು, ಹಾಲು ಮೊಸರು ಆ ಥರ. ನಾವು ಅದನ್ನು ತೊಗೊಂಬಂದಿದ್ವಿ, ಅದನ್ನು ಇಡ್ತೀವಿ. ಸೊ ಹಾಗೆಯೇ ಒಂದು ಟ್ರ್ಯಾಶ್ ಕವರ್ ಕೂಡ ಕೊಟ್ಟಿದ್ದಾರೆ. ಜೊತೆಗೆ T V table, T V ಕೂಡ ಇಟ್ಟಿದ್ದಾರೆ. ಆಲ್ರೆಡಿ ನನ್ನ ಮಗಳು ಟಿ ವಿ ನೋಡ್ಕೊತ ಕೂತಿದ್ದಾಳೆ. ಅವಳಿಗೆ ಬಂದ ತಕ್ಷಣ ಬೋರ್ ಆಗ್ತಿತ್ತು ಟ್ರಾವೆಲ್ ಎಲ್ಲ ಅಂತೇಳಿ ಟಿ ವಿ ನೋಡ್ಕೊಂಡು ಕೂತಿದ್ದಾಳೆ. ಹಾಗೆಯೇ ಒಂದು ಟೇಬಲ್ ಇದೆ, ಟೇಬಲ್ ಜೊತೆಗೆ ಒಂದು ಟೇಬಲ್ ಲ್ಯಾಂಪು ಇಟ್ಟಿದ್ದಾರೆ. ಹಾಗೆಯೇ ಒಂದು ಔಟ್ಲೆಟ್ ಕೂಡ ಇದೆ ಇಲ್ಲಿ. ಸೊ ನಾವೇನಾದರೂ ಚಾರ್ಜಿಂಗ್ ಮಾಡೋದಿದ್ದರೆ ಅಲ್ಲಿ ಮಾಡ್ಕೋಬೋದು. ಬಟ್ ನಾವು ಫುಡ್ ಎಲ್ಲ ತಂದಿದ್ರಿಂದ ಅದನ್ನು ಬಿಸಿ ಮಾಡ್ಕೊಳ್ಳೋಕೆ ಯೂಸ್ ಮಾಡ್ಕೊಂಡ್ವಿ. ಜೊತೆಗೆ ಒಂದು ದೊಡ್ಡ ಮಿರರ್ ಇದೆ, ಎ ಸಿ ಕೂಡ ಇದೆ. ಹಾಗೆಯೇ ಒಂದೆರಡು ಚೇರ್ ಕೂಡ ಇಟ್ಟಿದ್ದಾರೆ. ಅದರಲ್ಲಿ ಒಂದರಲ್ಲಿ ನಮ್ಮಮ್ಮ ಆಲ್ರೆಡಿ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ. ಟೈಮ್ ಆಗಿತ್ತು ಆಲ್ರೆಡಿ ಊಟದ ಟೈಮು ಅಂತೇಳಿ. ಹಾಗೆಯೇ ಪಪ್ಪ ಊಟ ಮುಗಿಸಿ ಅವರ ಬುಕ್ ತೊಗೊಂಬಂದಿದ್ರು ಅವ್ರಿಗೆ ಓದಲಿಕ್ಕೆ. ಸೊ ಆ ಆ ಬುಕ್ಕನ್ನ ಓದ್ತಾ ಇದ್ದಾರೆ. ಹಿಂದ್ಗಡೆ ಹಾಗೆಯೇ ಒಂದು ಲ್ಯಾಂಪ್ ಕೂಡ ಕೊಟ್ಟಿದ್ದಾರೆ. ಸೊ ಒಂಥರ ಚೆನ್ನಾಗಿದೆ ಅಂತ, ಒಂಥರ ಏನೋ ಸ್ಟಡಿ ಸೆಟಪ್ ಥರ ಇದೆ, ಅದೊಂಥರ ಚೆನ್ನಾಗಿದೆ. ಹಾಗೆಯೇ ಎರಡು ದೊಡ್ಡ ಏನು ವಾಲ್ ಪೇಂಟಿಂಗ್ ಕೂಡ ಇಟ್ಟಿದ್ದಾರೆ ಅಲ್ಲಿ. ಒಂಥರ ಚೆನ್ನಾಗಿ ಚೆನ್ನಾಗಿ ಅನ್ನಿಸ್ತಾ ಇದೆ. ಆಮೇಲೆ ಎರಡು ಬೆಡ್ ಮಧ್ಯೆ ಒಂದು ಸಣ್ಣ ಲ್ಯಾಂಪ್ ಕೂಡ ಇಟ್ಟಿದ್ದಾರೆ. ಹಾಗೆಯೇ ಒಂದು ಟೇಬಲ್ ಇದೆ, ಅದರಲ್ಲಿ ಒಂದು ಲಾಕರ್ ಕೂಡ ಇದೆ. ಆ್ಯಕ್ಚುಲಿ ನಮ್ಮ ಹತ್ರ ಲಾಕರಲ್ಲಿ ಇಡೋ ಅಂಥದ್ದು ಏನೂ ಇಲ್ಲ, ಬಟ್ ಸ್ಟಿಲ್ ಒಂದು ಲಾಕರ್ ಇತ್ತು ಅಲ್ಲಿ, ಅದನ್ನೇನು ನಾವು ಯೂಸ್ ಮಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ಯೂಶ್ವಲಿ ಇಲ್ಲಿ ಎಲ್ಲ ಹೋಟೆಲಲ್ಲೂ ಒಂದೊಂದು ಬೈಬಲ್ನ ಇಟ್ಟಿರ್ತಾರೆ.
ಹಾಗೆಯೇ ಇಲ್ಲೂ ಕೂಡ ಒಂದು ಬೈಬಲ್ ಬುಕ್ ಇತ್ತು. ಸೊ ಅದು ನಿನ್ನೆ ನಾವು ನಾವು ಚಿಕ್ಕವರಿದ್ದಾಗ ನಮ್ಮ ಸ್ಕೂಲಲ್ಲಿ ಓದ್ತಿದ್ವಿ, ಇವಾಗೇನು ಇಲ್ಲಿ ಓದೋಕ್ಕೆ ಹೋಗಲಿಲ್ಲ. ಸೊ ಅಂದರೆ ಒಂಥರ ರೂಮು ತುಂಬ ಚೆನ್ನಾಗಿ ಅನ್ನಿಸ್ತು ನಮಗೆ, ಕಂಫರ್ಟಬಲ್ ಆಗಿತ್ತು. ಅಷ್ಟು ಸ್ವಲ್ಪ ಜರ್ನಿ ಮಾಡ್ಕೊಂಬಂದಿದ್ದರಿಂದ ಒಂಥರ ರಿಲ್ಯಾಕ್ಸಿಂಗಾಗಿ ಇರೋಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆಯೇ ನಮ್ಮ ಇಷ್ಟು ಜನಕ್ಕೆ, ನಾಲ್ಕು ಜನಕ್ಕೆ ಇಷ್ಟು ರೂಮು ಓಕೆ, ರಿಲ್ಯಾಕ್ಸ್ ಮಾಡಲಿಕ್ಕೆ ಚೆನ್ನಾಗಿತ್ತು, ಚೆನ್ನಾಗೂ ಅನ್ನಿಸ್ತು. ಹಾಗೆಯೇ ನನ್ನ ಮಗಳು ಇದೊಂದು ಸ್ವಲ್ಪ ಲೈಟ್ ಲ್ಯಾಂಪೆಲ್ಲ ಡಿಫ್ರೆಂಟಾಗಿ ಆನ್ ಆಫ್ ಇರೋದ್ರಿಂದ ಅವಳು ಹಂಗೆ ಸ್ವಲ್ಪ ಚೇಷ್ಟೆಗಳನ್ನು ಮಾಡ್ತಿದ್ದಾಳೆ. ಅದರಲ್ಲೂ ಆಟ ಎಂಜಾಯ್ಮೆಂಟ್ ಅವಳು ಅದನ್ನು ಹುಡುಕೊಳ್ತಾ ಇದ್ದಾಳೆ ನೋಡಿ.
ನಾವೆಲ್ಲ ಇವಾಗ ಬೆಳಗ್ಗೆ ಆಗಿದೆ, ನಯಾಗರ ಫಾಲ್ಸಿಗೆ ರೆಡಿಯಾಗಿ ಹೊರಟಿದ್ದೀವಿ ಹೋಟೆಲ್ ಬಿಟ್ಟು. ಇಲ್ಲಿ ನೋಡ್ತಾ ಇರ್ಬೋದು ಹಿಂದ್ಗಡೆ ಸಮ್ಮರ್ ಇರೋದಕ್ಕೆ ಗಾಡಿಗಳು ನೋಡಿ, ಬೈಕಲ್ಲೇ ಹೋಗ್ತಾರೆ, ಸ್ಟೇಟ್ ಟು ಸ್ಟೇಟ್ ಓಡಾಡ್ತಾರೆ ಅದು ಆ ಗಾಡಿಯಲ್ಲಿ. ಆಮೇಲೆ ಗಾಡಿಗಳು ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ. ಏನೋ ಸೂಟ್ ಕೇಸ್ ಕೂಡ ಅದರಲ್ಲೇ ಇಟ್ಕೊಂಡಿದ್ದಾರೆ. ಎಲ್ಲ ಒಂಥರ ಫುಲ್ ಕಂಫರ್ಟಾಗಿ ಆರಾಮಾಗಿ ಅಡ್ಡಾಡ್ತಾರೆ ಆ ಕಾರಲ್ಲಿ, ಸರಿ ಗಾಡಿಯಲ್ಲಿ. ನೋಡ್ತಾ ಇರ್ಬೋದು, ಅದನ್ನ ನೋಡಿದ್ರೇ ಖುಷಿ ಆಗತ್ತೆ.
ಹೋಟೆಲಲ್ಲಿ ಕಾಂಪ್ಲಿಮೆಂಟರಿ ತಿಂಡಿ ಇತ್ತು. ಸೊ ವೇಫಲ್ ಇತ್ತು, ವೇಫಲ್ ನಾನೇ ಮಾಡ್ಕೊಂಡು ಬಂದಿದ್ದೀನಿ, ಬಟ್ ತಿನ್ನೋಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೆ ತೊಗೊಂಡು ಬಂದಿದ್ದೀನಿ. ಇವಳಿಗೆ ಕಾರಲ್ಲಿ ಬೋರ್ ಆಗತ್ತೆ ಅಂತ ಅವರಪ್ಪ ಹೋಗಿ ಕಲರಿಂಗ್ ಶೀಟ್ಸು ಅವೆಲ್ಲ ತೊಗೊಂಡು ಬಂದಿದ್ದಾರೆ. ಸೊ ಎಲ್ಲರೂ ಇವರೆಲ್ಲ ತಿಂಡಿ ತಿನ್ಕೊಂಬಂದು ಎಷ್ಟು ಆರಾಮಾಗಿ ಕೂತಿದ್ದಾರೆ ನೋಡಿ. ಯೂಶ್ವಲಿ ನಮ್ಮ ನ್ಯೂ ಜರ್ಸಿಲೆಲ್ಲ ಕಾರ್ಗೆ ಗ್ಯಾಸ್ನ ಯಾ ಇರ್ತಾರೆ ಫಿಲ್ ಮಾಡಲಿಕ್ಕೆ, ಬಟ್ ಇಲ್ಲಿ ಅಂದರೆ ಬೇರೆ ಸ್ಟೇಟ್ಗಳಿಗೆ ಹೋದರೆ ಕೆಲವೊಂದು ಸ್ಟೇಟಲ್ಲಿ ಕಾರ್ಗೆ ಗ್ಯಾಸ್ನ ನಾವೇ ಫಿಲ್ ಮಾಡಬೇಕು. ಅದಕ್ಕೋಸ್ಕರ ನೋಡಿ ನನ್ನ ಹಸ್ಬೆಂಡ್ ಅವರು ಫಿಲ್ ಮಾಡ್ತಿದ್ದಾರೆ. ಯೂಶ್ವಲಿ ನಾವು ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗ್ಯಾಸ್ ಎಷ್ಟೇ ಇರಲಿ ಫಿಲ್ ಮಾ ಅಂದರೆ ಕಾರ್ ಫುಲ್ ಫಿಲ್ ಮಾಡ್ಕೊಂಡು ಟ್ಯಾಂಕ್ ಫಿಲ್ ಮಾಡ್ಕೊಂಡು ಹೋಗೋದು ಒಳ್ಳೆಯದು. ಯಾಕಂತಂದರೆ ಮಧ್ಯದಲ್ಲಿ ಎಲ್ಲಾದರೂ ಸಿಕ್ಕಲಿಲ್ಲ ಅಂತಂದರೆ ಮತ್ತದು ಮತ್ತೆ ಅದಕ್ಕೋಸ್ಕರ ಹುಡ್ಕೊತ ಹೋಗೋದು ಬೇಡ ಅಂಥೇಳಿ. ಸೊ ಇಲ್ಲಿಂದ ನಮ್ಮ ಜರ್ನಿ ಈಗ ನಯಾಗರ ಫಾಲ್ಸ್ ಕಡೆಗೆ ಹೊರಟಿದೆ. ಸೊ ಇದಿಷ್ಟು ನಮ್ಮ ಮಧ್ಯದಲ್ಲಿ ಸ್ಟೇ ಅಂದರೆ ನಯಾಗರ ಫಾಲ್ಸಿಗೆ ಹೋಗೋಕ್ಕಿಂತ ಮುಂಚೆ ಮಧ್ಯದಲ್ಲಿ ಸ್ಟೇ ಮಾಡಿದಂತಹ ಒಂದು ಸಣ್ಣ ವಿಡಿಯೋ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನಯಾಗರ ಫಾಲ್ಸ್ನ ವಿಡಿಯೋ ಜೊತೆಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.